ಇನ್ನ ಎಷ್ಟತನ ತನ ಇನ್ನ ಬಂದಿಲ್ಲ ಇವರು. ನೀ ಇನ್ನ ಬಂದಿಲ್ಲಲ್ರಿ, ನಾ ಎಡ್ತನ ಹೋಗಿರಿ? ಫೋನ್ ತೊಗೊಂಡ್ ಆ ಕಡೆ ಮ್ಯಾಗ ಹೋಗಿ ಬಿಟ್ರಲ್ಲ.
ಏನಾಯ್ತು? ಬಂದೆ ತಡಿ, ದೋಸ್ತನ ಫೋನ್ ಬಂದ ಮಾತಾಡ್ತೀನಿ. ಹಾಂ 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 ಆಯ್ತಾ. ಹಾಂ, ಎಲ್ಲ
ಯಾಕೆ ಫೋನ್ ತೊಗೊಂಡ್ ಆ ಕಡೆ ಗಪ್ಪ ಆಗಿಬಿಟ್ರಲ್ಲ?
ಏನಿಲ್ಲ, ದೋಸ್ತ್ ಫೋನ್ ಹಚ್ಚಿದ, ಅದೇ ಸುಮ್ಮನೆ ಮಾತಾಡ್ಕೊ ಕೂತಿದ್ದೆ. ಹ್ಞೂ.
ರೀ, ಹೊರಗೆ ಇಲ್ಲಿ ಕೂತ್ ಮಾತಾಡಕ್ ಬರಲ್ಲೇನ್ರಿ? ಅಲ್ಲಿ ಹೊರಗೆ ಹೋಗಿ ಮಾತಾಡೋದೇನಾದ್ರು ಇಲ್ಲೇ ಕೂತ್ ಮಾತಾಡ್ಬೇಕ್ರಿ.
ನಮ್ಮ ಏನ್ರ ಪರ್ಸನಲ್ ಇರ್ತಾವ ದೋಸ್ತರ ಜೋಡಿ, ನೀನು ಎಲ್ಲ ಹೇಳ್ಬೇಕ ನಿನ್ನ ಮುಂದೆ?
ಹೊರಗೆ ಹೋಗಿ ಮಾತಾಡೋದು ಏನೈತಿ ನಿಮ್ಮದು? ಇಲ್ಲಿ ಕೂತ್ ಮಾತಾಡ್ಬಿಟ್ಟು.
ಪರ್ಸ್ನಲ್ ಏನಿಲ್ಲ, ಸುಮ್ಮನೆ ಹಿಂಗೆ ನಮ್ಮದು ನಿಮ್ದು ಇರ್ತಲ್ಲ ಪರ್ಸ್ನಲ್, ಅದೇ ಸುಮ್ಮನೆ ದೋಸ್ತರ ಜೋಡಿ ಫೋನ ಇರ್ತಾವ. ಹ್ಞೂ, ಹೋಲ್ ಬಿಡೋದು. ಪಿಕ್ಚರ್ಗೆ ಹೋಗ್ಕೊಂಡು ಬರ್ತೀನಿ.
ಯಾಕ ಪಿಕ್ಚರ್ ಪಿಕ್ಚರ್ ಅನ್ಸಾಕತ್ತಿರಲ್ಲ, ಯಾಕ? ಏನ ಮುಂದೆ ಏನು ಪ್ಲ್ಯಾನ್ ಮಾಡಿರಿ ಏನು ಮತ್ತೆ?
ಏನೇನಿಲ್ಲ, ಹೊಟ್ಟೆ ಸತ್ ನಡಿ, ಹೋಗಿ ತರ್ಕತ್.
ಪಪ್ಪ, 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 ಫೋನ್ ಕೊಡು ಪಪ್ಪ.
ಹ್ಞೂ, ಎದಕ್ಕೆ ಬೇಕಾ?
ಯೂಟ್ಯೂಬ್ ನೋಡ್ತೀನಿ, ಕೊಡು ಪಪ್ಪ.
ಯೂಟ್ಯೂಬ್ ಹಾಕಿಲ್ಲ ನಾನು.
ಗೇಮ್ ಆಡ್ತೀನಿ, ಕೊಡು.
ಗೇಮ್ ಅದನ್ನು ಹಾಕ್ಸಿಲ್ಲ. ಹ್ಞೂ, ಹೋಗಿ ಶಾಲ್ಯಾಗ ಏನು ಕೊಟ್ಟಾರ ಬರ್ಕೊತ್ ಕುಂದ್ರು ಇಲ್ಲ.
ಪಪ್ಪ, ಫೋನ್ ಕೇಳಿದ್ರೆ ಅವಾಗಲೂ ಹಿಂಗೆ ಮಾಡ್ತಿ, ಕೊಡು ಇರಲಿ.
ಏ ಅಂತಪರಿ ಏನು ಕುದುರೆ ಏನತ್ತದ ಏನು ನಿಮಗೆ? ಅಂತಪರಿ ಅಂತ್ರೇನು?
ಏನು ಮಾರಾಯ, ಮತ್ತೆ ಫೋಟೋ ಗಿಟೋ ನೋಡಿದ್ರೆ ಮತ್ತೆ ನಮ್ಗೆ ಚಂದ ಆಗೋದಿಲ್ಲ ಬಳೆ.
ಏನ ಮಾಡತ್ತಾರ?
ಏನು?
ಪಪ್ಪ, ಯಾರಿಗೆ?
ಯಾರಿಲ್ಲ, ಸುಮ್ಮನೆ ಇಲ್ಲಿ ಓದ್ಕೊಂಡು ನಡಿವ, ನೀವು ಓದ್ಕೊಂಡು ನಡಿ, ಆಮ್ಯಾಗ.
ಯಾಕೆ ಫೋನೇ ಹತ್ತಲ್ಲ? ಏನ ಏನರ ಆಗೈತೇನು ಮನ್ಯಾಗ? ಅನಿಲ, ಅನಿಲ,
ಯಪ್ಪ, ನೀವು ಹೀಗೆ ಬಂದಲ್ಲ ಮರ ಉಳಿವು ನಿನ್ನ ದೂರ ಹೆಚ್ಚಿಗೆ ಹೊಡ್ಕೊಳಕ್ಕೆ ಚಾಲು ಮಾಡಿಸ್ತಾನೆ ನೀವು. ಬಂದೆ ತಡಿ.
ಇದು ನಾ ತಿನ್ಬೇಕೇನ್ರಿ? ಹಿಂಗೆ ಹೊಂಟ್ರಿ ನೀವು?
ನೀನೇ ತಿನ್ ಜಡಿ ಬಂದೆ ನಾ, ಒಂದು ನಿಮಿಷ ಬಂದೆ.
ಇದು ನೋಡೋಣ ಇರ್ತಾರ ಇವಾಗ ಫೋನ್ದಾಗ ಇರ್ತಾರ ಇವ್ ಬರೀ ಯಾವಾಗಲೂ ಮಾತಾಡೋದು ಎಲ್ಲಿ ಎಲ್ಲ ನೋಡೋಣ, ಏನು ಮಾಡ್ತಾರ ನೋಡೋಣ.
ಏನೋ ನೀ ಫೋನ್ಗೇನು ಹಚ್ಚಕ್ಕೆ ಬರ್ತೈತಿಲ್ಲ ಮಾರ, ಏನು ಬಿಡೋದೇನು ಮಾರಿ ಒಂದು ಫಡನ್ ಬಾ ಕುಂದ್ರಲ್ಲೇ.
ಫೋನ್ ಹಚ್ಬೇಕು ನಿನಗೆ. ಅಲ್ಲಿ ಎರಡನೇ ಹೊಯ್ಕೋ ನಿನ್ನ ಹೆಸ್ರು.
ನೀ ಸುಮ್ಮ ಮಾರ, ಏನು
ನಾಳೆ ಆಕಿನ ಬರ್ತಡೇ ಐತಿ.
ಒಳ್ಳೆ ತಂದು ಗೋಳಿಗೆ ಹಾಕದ ಬಾ ಮಾರ. ನೀ ನಡಿ, ನಾ ಬಂದೆ.
ನಾ ಹೋದೆ ಅಂದ್ರೆ ಈಗ ಆಕಿ ಮನೆಗೆ ಬರ್ತಾಳೆ. ನಡಿ ನಡಿ ಹೋಗುಂ ಬಾ.
ಏ ನಿನ್ನ ಜೋಡಿ ಬಂದ್ರೆ ನೀನು ಚಾಲು ಹಾಕೋದು ಮತ್ತೆ ನೀನು ಏನು?
ನೀ ಏನು ಮಾಡ್ತಿ ನೋಡ, ನಾಳೆ ಹೊಕ್ಕಿ ನೋಡ.
ನೀ ತಡಿ ತಡಿ, ನಾನು ಬಂದೆ ನಡಿ.
ಬಾ ಬಾ.
ನನ್ನ ಬರ್ತಡೇ ಐತೆ ಅಂತ ಹೇಳ್ಕೊಟ್ಟು ಕಳ್ಸಿದ್ದೀನಿ ಆಕಾಶ್ಗ. ಅವನು ಆ ಕಡೆ ಇವನು ಆ ಕಡೆ, ಎಲ್ಲರೇ ಇದ್ದಾನಿವ ತಡಿ.
ಬಂದ್ ನೋಡ, ಆಕಿ ಬಲ್ಲ ನೀ ಬಲ್ಲ, ನಾ ಹೊಕ್ಕಿ ನೋಡ.
ನೀ ಯಾಕೆ ಬರಾಕೋದೆ ಇಲ್ಲಿ? ನಡಿ ಆ ಕಡೆ.
ಅಲ್ಲ, ನಾಳೆಗೆ ನನ್ನ ಬರ್ತಡೇ ಐತೆ ಅಂತ ಗೊತ್ತೈತಿ ನಿನಗೆ, ಫೋನ್ ಬಂದ್ ಮಾಡಿ ಇಟ್ಕೊಂಡ್ರೆ ನಾ ಹೆಂಗೆ ಮಾಡಲಿ? ಮಾರ್ಕೆಟ್ಗೆ ಹೋಗೋನು, ಸೀರೆ ತಗೋತೀನಿ ಅಂತ ಹೇಳಿದಿಲ್ಲ.
ಏನಿಲ್ಲ, ನಾನೇ ಪ್ಲೇಟ್ ಮುನ್ನಾಗ ಇಟ್ಟೀನಿ. ಮತ್ತು ನನ್ನ ಮಗಳು ನಿನ್ನ ನನ್ನನ್ನು ನೀವು ಫೋಟೋ ನೋಡಿದ್ರೆ ಮತ್ತೆ ಹೊಳಗೆ ಗದ್ದಲ ಆತೈತೆ ಅಂತ ಹೇಳ್ತೀನಿ. ಅದಕ್ಕೆ ನಾ ಹೇಳತ್ತೀನಿ, ನೀನು ನಡಿ, ನಾ ಬರ್ತೀನಿ. ಮತ್ತು ಮನ್ಯಾಗ ಏನು ಹಾಕಿ ಯಾರಿಗೆ ಗೊತ್ತೀಗ. ಶೋ ಏನು ಮಾಡತ್ತೀವ?
ಸರಿಯಪ್ಪ.
ಯಾಕವ ಏನಾಯ್ತ?
ಆ ಫೋನ್ದಾಗ ಇದ್ದಕ್ಕೆ ಯಾರು?
ಫೋನ್ನಾಗಿದ್ದಕ್ಕೆ ಯಾರನೇ ಮಮ್ಮಿ ಅದ ನಿಂದು?
ಎರಡನೇ ಮಮ್ಮಿ. ನಮ್ಮ ಹಳೆ ಮಮ್ಮಿಗೆ ಹೇಳ ಮಮ್ಮಿ.
ಹಾಂ, ಏ ಒಂದು ನಿಮಿಷ ತಡಿ, ಏನು ಬೇಕವ ನಿನಗೆ? ಏನು ಬೇಕು ಹೇಳಿ, ಏನಾಯ್ತು ಹೇಳ.
ನಾ ಏನು ಬೇಡದ್ ಕೊಡಿಸ್ತೆ?
ಹ್ಞೂ, ಏನು ಬೇಕಾದ್ರೂ ಕೊಡಿಸ್ತೀನಿ, ಹೇಳಿ ಹೇಳಿ.
ನನಗೆ ಅರ್ಬಿ ಕೊಡು.
ಹ್ಞೂ, ಅರ್ಬಿ ಕೊಡಿಸ್ತೀನಿ. ಮತ್ತೆ?
ಮತ್ತು ಡೈರಿ ಮಿಲ್ಕ್ ಚಾಕ್ಲೇಟ್.
ಹಾಂ, ಡೈರಿ ಮಿಲ್ಕ್ ಚಾಕ್ಲೇಟ್ ಮತ್ತೆ ಎಲ್ಲ ಕೊಡಿಸ್ತೀನಿ ಅಂತ ಮಗಳಿಗೆ.
ಮತ್ತು ಏನು ಬೇಡ.
ಏನು ಮುಂದೆ ಹೇಳಬೇಡ. ಹಾಂ, ಇರಲಿ, ಶಾನೆ ಶಾನೆ ನನ್ನ ಮಗ ಶಾನೆ. ಹ್ಞೂ, ಹೋಗಿ ಇರಲಿ, ನಿನಗೆಲ್ಲ ಕೊಡಿಸ್ತೀನಿ. ಹೋಗಿ ಹೋಗಿ ಹೋಗಿ.
ಲಕ್ಷ್ಮಿ ಗುಡಿ ತುಂಬ್ಕೊಳಕ್ ಹೇಳಿದ್ನಲ್ಲ, ನಾ ಬಂದಿಲ್ಲಲ್ಲ. ಗುಡಿ ತುಂಬ್ಕೊಳಕ್ ಬಂದಿರೇನ್ರಿ?
ಹಾಂ ಹೌದ್ರಿ, ಉಡಿ ತುಂಬ್ಕೊಳಕ್ ಬಂದಿದ್ದಾರೆ.
ಗುಡಿ ತುಂಬ್ಕೊಂಡು ಹೋತ್ರಿ ಬರ್ರಿ.
ನನ್ನ ಮನೆಗೆ ಬಂದು ನಾ ಉಡಿ ತುಂಬ್ಕೊಳ್ಳಿಲ್ಲ ಅಂದ್ರೆ ಹೆಂಗ?
ಬರ್ರಿ ಕುಂದ್ರ.
ಯಾರು ಬಂದಾರ?
ಉಡಿ ತುಂಬ್ಕೊಳಕ್ ಕರೆದಿದ್ದವ್ರು ಬಂದಾರ.
ಹಾಂ, ಬೆವನಲ್ಲಿ ತೇಲಾಡುತ್ತಾ ನಿನಗಾಗಿ ನಾ ಬಂದೆ ನೋಡೆನ್ನುತ್ತ ಚಿನ್ನ ನಿನ್ನ. ಯಾಕೆ ನೀನು ಬಂದಿಲ್ಲ ಈ ಕಡೆ?
ನಾ ಬಾಜುದವ್ರ ಮನೆಗೆ ಉಡಿ ತುಂಬ್ಕೊಳಕ್ ಬಂದಿದ್ದೆ, ನೀ ಅದಿಲ್ಲ ಅಂತ ನೋಡ್ದೆ, ನೀನ್ ಹಿಂದ್ ಕರೆದ್ರು ನಾ ಬಂದೆ.
ಹ್ಞೂ ಹ್ಞೂ ಬಂದೆ ನೀನವೇ ಬೆಂಕಿ ಹಚ್ಚಿದೆ ಅಲ್ಲಿ. ಹಾಂ, ಅದು ಹೋಲ್ ಬಿಡು, ನಿನ್ಗೊಂದು ಮಾತು ಹೇಳ್ಬೇಕಿತ್ತು ನಾ. ಅದು ಅದು
ಏನದು?
ರೀ ಒಳಗೆ ಬನ್ನಿ.
ಬಂದೆ ತಡಿ, ಬರ್ತೀನಿ ಆಮೇಲೆ.
ಅಕ್ಕ, ನಾ ಹೋಗ್ ಬರ್ತೀನಂತ.
ಹಾ ಹೋಯ್ ಬಾ. ಏನ್ ಹೊಂಟ್ರಿ?
ಇಲ್ಲ, ಹೋಗಿ ಬರ್ತಾರತ್ತ, ಕಳಿಸಿ ಬರ್ತೀನಿ.
ಏ ಬೇಡ, ಇಲ್ಲೇ ಕುಂದ್ರಿ, ನಾ ಕಳಿಸ್ಬರ್ತೇನೆ.
ನಿಂದೆ ಜೋರೈತಲ್ಲ,
ಎಲ್ಲಿ ಜೋರು ಮರೆ, ಈ ಸುಮ್ಮ ತೋ ಸೀರೆ ತಗೊಳಕ್ ಹೋಗಿದ್ದ ತಳಕಿನ ಹೇಳಿಲ್ಲ.
ನಿಂದೆ ನಡೀತಪ್ಪ, ನಮ್ದು ಯಾವಾಗ ಬರ್ತೈತೆ ಟೈಮ್?
ಬರ್ತೈತೆ, ಅದಕ್ಕೆ ಬರ್ತೈತೆ ಬರ್ತೈತೆ.
ಆ ಕಡೆ ಐತೆ ಮನಿ, ಈ ಕಡೆ ಐತ್ರಿ. ಆ ಕಡೆ ಹೊಂಟತಲ್ಲ ಗಾಡಿ.
ಎಲ್ಲಿಲ್ಲ, ಮನೆ ಕಡೆನೇ ಬರ್ಲತ್ತೀನಿ.
ಜಲ್ದಿ ಮನಿಗೆ ಬರ್ರಿ, ಬರ್ಲಿಕ್ಕಂದ್ರ ಸುಪ್ಲಿಲಿ ತಲೆ ಕಟ್ಟಿತೀನಿ ನೋಡ್ರಿ.
ಬಂದೆ ತಡಿ, ನಡಿ ಹೋಗ್ನಿ. ಸುಪ್ಲಿ ಬೆಲ್ಲೂನಿಗೆ ಕಟ್ಸ್ಕೊಳ್ದಾಗೈತೆ ಪಾಪ ನನ್ನ ಜೀವನ.
ಹೋಗು ಮಾರ್ರೆ, ನಿಂದ್ರ ಕಟ್ಸೋದೈತಿ, ನಾನು ಮುಂದೆ ಐತಳ, ನಾ ಹೊಕ್ಕಿನಿ.
ಹೇ ಬಾರು, ಹಿಂಗ್ಯಾಕೆ ದೋಸ್ತಿ ಅಂದ್ರೆ ಇದೇನೆ ಹಾಕ್ಯಾ? ಆಯ್ತು ಹೇಳ ಮಗನ, ಎಲ್ಲಿ ಹೋತಿ? ಸಂಜೆಗನ ಬರ್ತಿಲ್ಲ, ಅವಾಗ ನೋಡ್ತೀನಿ.
ಪಪ್ಪ ಕ್ಯಾರಿ ಒಳಗೆ ಏನೋ ತಂದಾನ, ಭಾಳ ಆದ್ರೆ ನನಗೆ ಅರ್ಬಿ ತಂದಿರ್ಬೇಕು ನೋಡುಮ್ ಗಪ್. ಪಪ್ಪ ಏನ ತಂದಿರ್ಬೇಕು ಗಪ್ ನೋಡುಮ್, ನನಗೆ ಅರ್ಬಿ ತರ್ತೀನಿ ಅಂದಿದ್ದ, ಏನು ಮಾಡಿ? ಹಾಂ ಸೀರೆ ಭಾಳ ಆದ್ರೆ ಮಮ್ಮಿಗೆ ತಂದಿರ್ಬೇಕು ತಡಿ. ಮಮ್ಮಿ ಪಪ್ಪ ನಿನಗೆ ಸೀರೆ ತಂದ ನೋಡು.
ಸೀರೆ ತಂದ ನಿಮ್ಮ ಪಪ್ಪ ಅಣ್ಣ?
ಈ ಹಬ್ಬ ಹುಣಿಗಿ ಸೀರೆ ಕೊಟ್ಟಿಲ್ಲ, ಈ ಸೀರೆ ತಂದಾನ ನಿಮ್ಮಪ್ಪ?
ಮಮ್ಮಿ ನಿನಗೆ ಅಟ್ಟು ಗೊತ್ತಿಲ್ಲೇನ? ಪಪ್ಪ ನಿನಗೆ ಸರ್ಪ್ರೈಸ್ ತಂದಾನ.
ಹೌದಾ ರೀ?
ಹಾಂ.
ಜಲ್ದಿ ಬರ್ರಿ.
ಯಾಕ, ಅರ್ಜೆಂಟ್ ಐತೆನ?
ಇದು ಸೀರೆ ನನಗೆ ತಂದಿರಿ?
ಹ್ಞೂ, ನಿನಗೆ ತಂದೀನಿ.
ಕರೆ ಹೇಳ್ತೀರಿ?
ಹ್ಞೂ, ಖರೇನೆ. ಏ, ಸುಳ್ಳು ಹೇಳ್ತಾರ ನೀನು? ಮತ್ತೆ ಬರ್ತಾರಲ್ಲ ಏನೇ ಹಂಗೆ ಮತ್ತೆ ಹಂಗಿದ್ರೆ ತಾಯಿಲಿ.
ಏ ಇರ್ಲಿ ಬಿಡ್ರಿ, ನಾನು ಇಟ್ಕೋತೀನಿ.
ಫೋನ್ ಗೊತ್ತ. ಹಲೋ.
Vichu, happy birthday.
ಏ, ನಂದಲ್ಲ ಉಪ್ಪ, ನಿಂದು ಐತಿ ಅದು ಬರ್ತಡೇ, ನಂದಿಲ್ಲ ಬರ್ತಡೇ ಐತಿ.
ಮತ್ ಯಾವಾಗ ಹೇಳ್ತಿ? ಇವತ್ ಹೇಳ್ತೆ, ಮುಂದಿನ ವರ್ಷ ಹೇಳ್ತೆ, ನಾಳೆಗ್ ಹೇಳ್ತಿ?
ಏ, ಹೇಳ್ತೀನಿ, ಇಲ್ಲಿ ಮನ್ಯಾಗ ದಿನ ಅದ್ರ ಸಂಬಂಧ ಹೇಳಕತ್ತೀನಿ ನಿನಗೆ. ಕೆಲಸ ಐತಲ್ಲಿ, ಅದ್ರ ಸಂಬಂಧ ನಾ ಫೋನ್ ಹಚ್ಚಿತಿಲ್ಲ.
ಮನ್ಯಾಗಿದ್ರೆ ಏನೈತೆ, ವಿಶ್ ಮಾಡ್ಬಾರ್ದೈತೇನ?
ವಿಶ್ ಮಾಡ್ತಿದ್ದೇನ ಮನ್ಯಾಗ, ನಿಮ್ಮ ನಿಮ್ಮ ಅಕ್ಕಿರ್ತಾಳ, ಅದ್ರ ಸಂಬಂಧ ಹೇಳತ್ನ.
ಹ್ಮ್ ಸರಿ ಬಾ ಮತ್ ಹೊರಗೆ.
ಹಾಂ, ಬಂತೆ ನೋಡು, ನಾ ಬರ್ತೀನಿ ತಡಿ, ಬಂದೆ ತಡಿ. Wish you happy birthday.
Thank you.
ಹಾಂ, ಇನ್ನೊಂದು ಹೇಳ್ತೀನಿ, I love you.
Same to you.
Mobile charge ಮಾಡಿದ್ರೆ ಎರಡು ದಿವ್ಸ ಫುಲ್ ಬರ್ತೈತೆ ನಾನು ಬಂಗಾರ ಚೈನಲ್ಲ. ಹ್ಞೂ, ಭಾರಿ ಐತೆ ನೋಡು ಮೊಬೈಲ್. ಬಾ ಅಕ್ಷು ಬಾ, ಯಾಕೋ ಬಂದಿಲ್ಲ ಮಗಳು ಅಂತ ಹೇಳ್ಕಿನ ಅನ್ನತ್ತಿದ್ದೆ, ಬಂದೇ ಬಿಟ್ಲು, ಬಾ.
ಅಪ್ಪ ನೀ ಬರಬೇಡ ಅಂದ್ರೆ ನಾ ಬರ್ತೀನಿ, ನೀ ಬಾ, ತಲೆ ಕೆಡ್ಸ್ಕೊಕ್ ಹೋಗ್ಬೇಡ.
ಹಾಂ, ನಾ ಮ್ಯಾಲ ಬರ್ತೈತೆ ಹೇಳಿ ಗೊತ್ತಿದ್ದೆ, ನಾ ಮ್ಯಾಲ ಬಂದೀನಿ. ಅವ್ವ ಬಾ, ಇರಲಿ ಬಾ, ಶಾಣೆದಿ.
ಪಪ್ಪ ನೀ ಏನು ಭಾಳ ನೈಸ್ ಮಾಡಕ್ ಹೋಗ್ಬೇಡ. ಎರಡನೇ ಮಮ್ಮಿಗೆ ಸೀರೆ ತಂದು ನನಗೆ ಗೊತ್ತೈತಿ, ಮಮ್ಮಿ ಮುಂದೆ ಹೇಳಂಗಿಲ್ಲ ಹೇಳ ನಾನು.
ನಂಗಿದು ಬೇಕಿತ್ತ ಮಗನೇ, ಟಾವೆಲು ಹಾಕೊಂಡು ನಡಿ ಮಗನೇ. ಹ್ಞೂ, ಹಲೋ.
ಹಲೋ.
ಹಾಂ ಬಂಗಾರು,
ಹಾ ಹೇಳು.
ನಿನಗೊಂದು ಗುಡ್ ನ್ಯೂಸ್.
ಏನು?
ನಾಳೆ ನನ್ನ ಹೆಂಡತಿ ಊರಿಗೆ ಹೊಂಟಾಳೆ ಏನು?
ಹಾ.
ಹಾಂ, ನಾಳೆ ಬರತತ್ತ.
ಹಾ ಸರಿ, ಬರ್ತೀನಿ.
ಹ್ಞೂ, ಇರಲಿ.
ಹಾ, ಕಟ್ ಮಾಡು.
ಹಾಂ.
ಪಪ್ಪ ನನಗೆಲ್ಲ ಗೊತ್ತಿತ್ತು ಹೇಳಿ, ನೀ ಎರಡನೇ ಮಮ್ಮಿಗೆ ಸೀರೆ ತಂದು ಗೊತ್ತಿತ್ತು ಹೇಳ ನನಗೆ.
ಇದು ಏನು ಮಚ್ಚರ್ ಕಡಿತಾವ?
ಪಪ್ಪ ನಾ ಏನು ಹೇಳೋದಿಲ್ಲ ಹೇಳ ಮಮ್ಮಿಗೆ.
ಏನು?
ಯಪ್ಪು, ಯಾರು ಹೊಡೆದ್ರು ಮರ? ಲೈಟರ್ ಹಚ್ಚ ನೀನು.
ಯಾರು ಹೊಡಿತಾರ? ನಾನೇ ಹೊಡೆದೆ. ನಿನ್ನ ಮಗಳ ಬಾಯಿನ ಕೇಳಿ.
ನೀನೇ ಹೊಡೆದೆ?
ಹ್ಞೂ.
ಮನೆಗೆ ತಂದು ಹೊಡೆದಂಗೆ ಆಯ್ತಲ್ಲ ಮರ.
ನೀ ಏನ್ ತಲೆ ಕೆಡ್ಸ್ಕೊಕ್ ಹೋಗ್ಬೇಡ, ನಾ ಏನ್ ಮಮ್ಮಿ ಮುಂದೆ ಹೇಳಂಗಿಲ್ಲ ಹೇಳ.
ಇದು ಒಳ್ಳೆ ಸಿಕ್ಕನ್ನಲ್ವ ಮರ.
ಯಾವಕ್ಕಿ ಸೀರೆ ಇಸ್ಕೊಟ್ರಿ? ಯಾರಿಗೆ ಇಸ್ಕೊಟ್ರಿ? ಯಾವಕ್ಕಿ?
ನೀನು ಒಳ್ಳೆ ಸೆಕೆ ಸಿಟ್ಲು ಮರ.
ಹ್ಞೂ.
ಯವ್ವ, ಯಪ್ಪ, ಏ ಕೈ ಐತೆ ಚಬಳೈತೆ ಮರ, ಬಿಡು ಈ ಕಡೆ.
ಅಕ್ಷತಾ, ರೆಡಿಯಾಗಿ
ಹಾ ಮಮ್ಮಿ, ರೆಡಿ ಆಗಿ.
ಬಾ, ಬಸ್ ಬರ್ತಾ, ಬಸ್ ಹೊಂಟ, ಬಾ ಹೋಗುನ್. ಹೇಳ್ರಿ, ನಾ ಊರಿಗೆ ಹೊಂಟಿನಿ. ಇನ್ನ ಮಕ್ಕೊಂದ್ರೆ ಇನ್ನ ಹೊತ್ತು ಹೊಂಟಿಲ್ಲ ನಿಮ್ಗೆ.
ಯಪ್ಪ. ಏನಿದು?
ನಾ ಊರಿಗೆ ಹೊಂಟೀನಿ, ನಾಲ್ಕು ದಿನ ಬಿಟ್ಟು ಬರ್ತೇನೆ.
ನಾಲ್ಕು ದಿನ?
ಹ್ಞೂ, ಹಂಗಿದ್ರೆ ನೀವು ಬರ್ರಿ, ಎರಡು ಎರಡು ಚರಿಗೆ ನೀರು ತರ ಜಳಕ ಮಾಡ್ರಿ, ಹೋಗಿ ಹೋಗಿ ಬರ್ರಿ.
ಹೋಗಬೇಡ, ನಾನು ಬಿಟ್ಟು ಇರೋಕ್ಕಾಗೋದಿಲ್ಲ.
ನಾ ಭಾಳ ದಿನ ಆಯ್ತು ಊರಿಗೆ ಹೋಗಿಲ್ಲ, ಈಗ ಹೋಗ್ತೀನಿ, ನಿಮ್ಮ ಮಗಳಿಗೆ ಇಟ್ಕೊಡ್ರಿ.
ಮಗ.
ಪಪ್ಪ, ನಾ ಇರ್ಲಿ?
ನೀ ಸುಮ್ಮನೆ ರೆಡಿ ಆಗಿಲ್ವ ನೀನು ಬಿ? ಆಯ್ತು ಹೇಳಿ, ಇರ್ಲಿ ಹೋಗಿ ನಿಮ್ಮ ಮುಂದೋಡಿ. ನೀರೇನು ಮಾಡ್ತಿ ಮನ್ಯಾಗಿದ್ದು? ನಂದು ಕೆಲಸ ಇರ್ತದೆ ಹೊರಗೆ.
ಗೊತ್ತ ಹೇಳ ಪಪ್ಪ ನಂಗೆ, ನೀ ಯಾಕೆ ಕಳ್ಸತ್ತೆಲ್ಲ ಗೊತ್ತೈತೆ ಹೇಳ.
ಹಾಂ.
ಸಾಕ್ ಸಾಕ್ ಬಿಡು, ಎಷ್ಟ್ ಪೌಡರ್ ಹಚ್ಕೊಂತಿ ನೀ? ಎಷ್ಟ್ ಪೌಡರ್ ಹಚ್ಕೊಂಡ್ರು ನೀ ಏನ್ ಬೆಳಗೇನಾಗಲ್ಲ.
ಬಾಕಂದ್ರೆ.
ಮತ್ತ?
ಮತ್ತೇನಿಲ್ಲ.
ಯಾಕೆ ಬೆಳಗ್ಗೆ ನಾಷ್ಟ ಅದು ಏನ್ ಮಾಡಿಲ್ಲೇನ?
ಏನಿಲ್ಲ, ನಿನ್ನ ಕೈ ತಿನ್ಬೇಕಂತ ಆಸೆ ಆಗಿತ್ತು, ಅದ್ರ ಸುಮ್ಮನೆ ಕೂತಿದ್ದೆ.
ಹೌದಾ? ನೀವು ಕೇಳೋದು ಹೆಚ್ಚ, ನಾನ್ ಮಾಡ್ಕೊಡೋದು ಹೆಚ್ಚ?
ಇಲ್ಲ, ಒಂದು ನಿಮಿಷ ಕುಂದ್ರ ನೀವು, ಸುಮ್ಮ ಮಜಾಕ್ ಮಾಡ್ದೆ ನಾ.
ಯಾಕೆ? ಮತ್ತೆ ಎದಕ್ ಅದು ಎದಕ್ ತಿನ್ನಾಕಂತಿ?
ಮಮ್ಮಿ, ಏನಾಯ್ತು ಮಮ್ಮಿ? ಮತ್ ಮನೆ ಕಡೆ ಹೊಂಟಲ್ಲ, ಊರಿಗೆ ಹೋಗುದ್ ಬಿಟ್ಟ?
ಏ ಯವ್ವ, ಫೋನ್ ಬಿಟ್ಟು ಬಂದಿನಿ ಏ ಮನ್ಯಾಗ ಮರೆತು.
ಬಾ, ತೊಂಬರಂ ಬಾ. ಜಲ್ದಿ ಜಲ್ದಿ ನಡಿ, ಎರಡು ಸಾಕಾಸ್ ಬರ್ತಿ.
ಏನಾಯ್ತು? ಏನಾಯ್ತು?
ಅವರು ಹೋಗಿಲ್ಲ.
ನಾ ಊರಿಗೆ ಹೋಗೋದು.
ಯಾರಕಿ ಆಕಿ ಯಾರಕಿ?
ಯಾರಿಲ್ಲ.
ಅವ್ರು ನನಗೆ ಕೇಳೋದಿಲ್ಲ, ನಿನ್ ಕೇಳತ್ತಾರ, ನೀ ಹೇಳ.
ಅದಕ್ಕೆ ಮನಿಗೆ ಬಾಜು ಮನಿಗೆ ಅರ್ಶಿನ ಕುಂಕುಮ ಹಚ್ಕೊಳಕ್ ಬಂದಿರೇನ? ಹೋಗ ಅಕ್ಷತೆ, ಬೆಲ್ಲನ ತೊಂಬ.
ತಂದ ತೊ ಮಮ್ಮಿ, ಹಾಕ್.
ಯಾರಕಿ ಹೇಳ್ತಿಲ್ಲ?
ಯಾರಿಲ್ಲ, ಒಂದು ಸ್ವಲ್ಪ ತಡಿ. ಯಾಕೆ ಸಿಟಿ ಬರ್ಲಾತಿದಿ? ಕುಂದ್ರಲ್ಲಿ ಹೇಳ್ತೀನಿ ನಿನ್ನ. ಕುಂದ್ರಲ್ಲಿ ಕುಂದ್ರಲ್ಲಿ ಕುಂದ್ರಿ, ನೀನು ಕುಂದ್ರಿ, ನೀನು ಕುಂದ್ರಿ. ಏನು ಸಿಟಿಗೆ ಬರಬೇಡ, ಸಮಾಧಾನ ತೊಗೊಂಡಿಟ್ಟು ಏನು ನಾ ಹೇಳೋದು ಕೇಳಿಲ್ಲ. ಯಾರು ತಪ್ಪು ಮಾಡ್ಲಾರ, ನಾ ಏನು ಮಾಡಿಲ್ಲ. ನಾವೇನು ಸುಮ್ಮ ಏನೋ ಒಂದು ಸಿಚುವೇಶನ್ ಒಳಗೆ ಆಗೈತೆ ಮದ್ವೆ. ಏನು
ಈಗ ನಾ ಈಗ ನಾ ಬಿನ ಸುಮ್ ಕುಂದ್ರಬೇಕೆ? ನಾವೇನು ಮಾಡಿದ್ರು?
ಇರಲಿ, ಸಮಾಧಾನ ತಗೋ. ನೀ ಸಂಭಾಳಿಸಲಿಲ್ಲ ಮತ್ತೆ ಯಾರು ಸಂಭಾಳಿಸ್ಬೇಕ?
ಆಗೋದಿಲ್ಲ, ಆಗೋದಿಲ್ಲ, ಆಗೋದಿಲ್ಲ.
ಆಗುದಿಲ್ಲ ಅಂದ್ರೆ ಹಿಂಗೆ ಹಂಗೆ ಜರ ಏನಾರ ತಪ್ಪು ಆಗೈತಿ ಭಾಳ ಅಂದ್ರೆ ಕಾಲು ಬೀಳ್ತೀನಿ.
ನೀ ಏನು ಮಾಡಿದ್ರು ಗಪ್ ಕುಂದ್ರಬೇಕು. ಇಲ್ಲಿ ಬೇಡ ಬೇಡ, ನಮ್ಗೇನು ಬೇಡ. ನನಗೆ ಆಗೋದು ಕೆಲಸನೂ ಮಾಡೋದು ಆಗೋದಿಲ್ಲ. ಎಲ್ಲನ ಕೆಲಸನ ಆಕಿನೇ ಮಾಡ್ಕೋಬೇಕು. ಬಾಂಡೆ ಒಗ್ಯಾನ ಎಲ್ಲ ಮಾಡಕ್ಕೆ ಆಕಿನೇ ಮಾಡ್ಕೋಬೇಕು.
ನನ್ ಕೈಲೇ ಆಗೋದಿಲ್ಲ,
ಏ ನೀರು ಸಂಭಾಳಿಸ, ನೀನು ಹಿಂಗೆ ಮಾಡಿದ್ರೆ ಹೆಂಗೆ?
ನಾ ಸಂಭಾಳ್ಸ್ಕೋದಿಲ್ಲ.
ನೀರ್ಲಿ ಸಂಭಾಳಿಸ್, ನೀರು ಸಂಭಾಳಿಸ್, ಹಿಂಗೆ ಮಾಡಿದ್ರೆ ಹೆಂಗೆ?
ಆಗೋದಿಲ್ಲ ನಮಗೆ, ಆಗೋದಿಲ್ಲ.
ಇಬ್ರು ಹಿಂಗೆ ಅಂದ್ರೆ ಹೆಂಗೆ?
ಏನಿಲ್ಲ, ಆಗೋದಿಲ್ಲ.
ನೋಡಿ ಬಿಡು, ಇಬ್ರು ನಡಬರ್ಕ್ ನಾರು ಮಾಡ್ತೀನಿ. ಎದುರು ಹೋಗ್ತೀರಿ ಇಬ್ರು?
ಏನು ಮಾಡ್ತಿ ಮಾಡಪ್ಪ ನೀ.
ಏನಿಲ್ಲ, ನಾ ಈಗ ನಾನೇ ಮಾಡೀನಿ ತಪ್ಪ. ಏನು ನಾ ಮಾಡಿದ ತಪ್ಪಿಗೆ ನಾನೇ ಮಾಡ್ಬೇಕಲ್ಲ ಈಗ. ಆಯ್ತು, ಇಬ್ರು ಏನೂ ಮಾಡಕ್ ಹೋಗ್ಬೇಡ್ರಿ, ನಾನೇ ಮಾಡೇ ಹಾಕ್ತೀನಿ. ಕೂತ್ಕಿರಿ ರಾಣಿ ಹಂಗೆ ತಿನ್ರಿ, ಆಯ್ತಿಲ್ಲ? ಎದ್ದೋರಿ ಇಬ್ರು ಇಬ್ರು. ನೀನು ಮಾಡಿ ನೀವು ಮಾರ ಇದು. ಏ ನೋಡ್ರಪ್ಪ, ನಿಮ್ಗೊಂದು ಮಾತು ಹೇಳ್ತೀನಿ ಎಲ್ಲರಿಗೂ. ಏನಪ್ಪ ಅಂತಂದ್ರೆ, ಎರಡು ಮದುವೆ ಒಟ್ಟಾಗ್ಲಕ್ಕ ಹೋಗ್ಬೇಡ್ರಿ. ಎರಡು ಮದುವೆ ಆದ್ರೆ ಹೆಂಗೈತೆ ಅನ್ನೋದು ಗೋಳ್ ನೋಡಿದ್ರಲ್ಲ ನೀವು ಭೀ. ನಾವು ನಾ ಏನೋ ತಪ್ಪು ಮಾಡೀನಿ, ಆದ್ರೆ ನಾ ಮಾಡಿದ ತಪ್ಪು ನೀವು ಯಾರೂ ಮಾಡಕ್ಕೆ ಹೋಗ್ಬೇಡ್ರಿ.